ಸರ್ ಮೊದಲು ಅವರು ಹೇಳಿದರು ಅವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲರಿಗೂ ಬಟ್ ಚೆನ್ನಾಗಿ ಆರಾಮಾಗಪ್ಪ ಅದೆಲ್ಲ ನಾವು ಇದ್ದೀವಿ ಅಂತಂದ್ರು ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಬಟ್ ಎಲ್ಲರೂ ನನ್ನ ಜೊತೆ ಬೆನ್ನೆ ನಿಂತಾರೆ ಸರ್ ಅದೇ ನನಗೆ ತುಂಬ ಸಂತೋಷ ಸರ್ ಇಲ್ಲ ಸರ್ ಅವರು ಹಾಕೋರಲ್ಲ ಏನೋ ಯಾರ್ದೋ ಒಂದು ಯಾರೋ ಅವ್ರಿಗೆ ತಲೆ ತುಂಬಿದ್ದಾರೆ ಬಟ್ ಮಾಡಬಾರ್ದಿತ್ತು ಮಾಡಿದ್ದಾರೆ ಈಗ ಅವ್ರಿಗೆ ಸ್ವಲ್ಪ ಗೊತ್ತಾಗಿದೆ ಈ ತರ ಕೇಸ್ ಹಾಕಿದ್ರೆ ಏನ್ ನಮ್ಮ ಮಕ್ಕಳ ಜೀವನ ಏನಾಗತ್ತೆ ಅಂತ ಹೇಳಿ ಸರಿ ನಾವೇ ಕೂತ್ ನಮ್ಮ ಮಕ್ಕಳಿಗೆ ಸ್ವಲ್ಪ ಹಿಂಗೆ ಈ ತರ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಬಹುಶಃ ಏನಾಗುತ್ತೆ ಅನ್ನೋದು ನಾವು ತಂದೆ ತಾಯಿ ತಿಳ್ಕೋಬೇಕು ಸರ್ ಈಗ ಪೊಲೀಸರು ಇಲ್ಲ ಸರ್ ಅವರು ಹಿಂಗೆ ಮಾಡಬಾರ್ದಾಗಿತ್ತು ಏನೋ ಮಾಡಿದ್ದಾರೆ ಬಟ್ ನಾವು ಯಾರೇ ಹೋಗ್ಲಿ ಸರ್ ನಾವೇ ಅಂತ ಅಲ್ಲ ಬಟ್ ಯಾರೇ ಮಾಡ್ಬೇಕಲ್ಲ ಯಾರೇ ಹೋದರು ಸರ್ ಅವ್ರಿಗೆ ಏನಾಗಿದೆ ಫಸ್ಟ್ ಟ್ರೀಟ್ಮೆಂಟ್ ತೊಗೊಂಡು ಅವ್ರಿಗೆ ಸ್ವಲ್ಪ ಕೇರ್ ವಹಿಸ್ಬೇಕು ಸರ್ ಯಾಕಂದ್ರೆ ಈಗ ನಾವು ಪಬ್ಲಿಕ್ ಸರ್ವೆಂಟೇ ಅವರು ಪಬ್ಲಿಕ್ ಸರ್ವೆಂಟೇ ಬಟ್ ಯಾರೇ ಹೋಗಲಿ ಸರ್ ಈಗ ನಮ್ಮ ಬಸ್ಸಲ್ಲಿ ಬಂದರೂ ಯಾರಾದರೂ ಬನ್ನಿ ಅಮ್ಮ ಅತ್ತಿ ಅಮ್ಮ ಅತ್ತಿ ಸರ್ ಒಳಗಡೆ ಹೋಗಿ ನಾವೆಲ್ಲ ಈ ಥರ ಮಾಡ್ತೀವಿ ಹೊರತು ಬೇರೆ ದುರುದ್ದೇಶದಿಂದ ಯಾವ ಇದರ ಮಾತುಗಳನ್ನು ಅಸಭ್ಯ ರೀತಿಯಿಂದ ನಡೆಸ್ಕೊಳ್ಳೋಲ್ಲ ಸರ್